ಕಾಂಗ್ರೆಸ್ ಅವರು ಏನು ಹೇಳಿದ್ರು ಅಂದರೆ, ಶ್ರೀನಿವಾಸ ಪೂಜಾರಿ ಅವರು ಕುಚ್ಚಲಕ್ಕಿ ಕೊಡ್ತೇನೆ ಅಂತ ಹೇಳಿದ್ರು, ಕೊಟ್ಟಿಲ್ಲ. ನಾವು ಒಂದು ತಿಂಗಳೊಳಗೆ ಕೊಡ್ತೇನೆ ಅಂತ ಹೇಳಿದರು. ಈಗ ಹತ್ತು ತಿಂಗಳಾಯ್ತು, ಇನ್ನೂ ಕೊಟ್ಟಿಲ್ಲ. ಚುನಾವಣೆ ಆದ್ದರಿಂದ ಚರ್ಚೆ ಬರ್ತಾ ಇದೆ. ಒಂದು ಒಳ್ಳೆಯ ಯೋಚನೆ ಮಾಡುವಾಗ ಒಂದಷ್ಟು ಸಮಯಗಳು ಬೇಕಾಗುತ್ತೆ. ನೋಟು ಕೊಡಬೇಕಾಗಿ ಕೇಳಿದರೆ ಕೊಡುವ ಹಕ್ಕಿದೆ. ಸೌಜನ್ಯ ಪ್ರಕರಣ ಅನ್ನುವಂಥದ್ದು ಎಲ್ರಿಗೂ ನೋವಿನ ಸಂಗತಿ, ಅದರಲ್ಲೇನು ಯಾರ್ದು ವಿವಾದಗಳಿಲ್ಲ. ನ್ಯಾಯ ಸಿಗಬೇಕಾದದ್ದು ಕ್ರಮ. ನೋಟಕ್ಕಿಂತ ಹೆಚ್ಚಾಗಿ, ಈ ನೋಟಕ್ಕಿಂತ ಒಂದಕ್ಕಿಂತ ಪ್ರಜಾಪ್ರಭುತ್ವದಲ್ಲಿ ತಮಗಿರೋ ಶಕ್ತಿಯನ್ನು ಬಳಸಿ ತಾವೆಲ್ಲರೂ ಒಟ್ಟಾಗಿ ಬೆಂಬಲಿಸಬೇಕು ಅಂತ ನಾವು ವಿನಂತಿ ಮಾಡ್ತೇವೆ. ನಮ್ಮ ಕಾರ್ಯಕರ್ತರ ಸಂಪರ್ಕ, ನಮಗೆ ಬೆಂಬಲ ಕೊಟ್ಟಂಥ ಜೆ ಡಿ ಎಸ್ನ ಎಲ್ಲ ಪ್ರಮುಖರು ಮತ್ತು ಅವರ ಇಡೀ ತಂಡದ ಒಟ್ಟು ಚಟುವಟಿಕೆಗಳು, ಇದನ್ನೆಲ್ಲ ಗಮನಿಸಿದಾಗ ಮತದಾರರ ಭಾವನೆಗಳು, ಯುವಕರ ಉತ್ಸಾಹ, ಮಹಿಳೆಯರಲ್ಲಿರುವಂಥ ಜಾಗೃತಿ, ಇದೆಲ್ಲ ಗಮನಿಸಿದಾಗ ನಿಶ್ಚಯವಾಗಿ ಈ ಕ್ಷೇತ್ರದಲ್ಲಿ ಬಹುದೊಡ್ಡ ಅಂತರದಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾದ ನಾನು ಗೆಲ್ತೇನೆ ಅನ್ನುವಂಥ ಭಾವನೆಗಳು ನನಗಿದೆ.
ಓಕೆ ಸರ್, ಈಗ ಕ್ಷೇತ್ರದಲ್ಲಿ ಜೆ ಡಿ ಎಸ್ನ ಸಹಕಾರ ನಿಮಗೆ ಹೇಗೆ ಸಿಗ್ತಾ ಇದೆ ಅಂತ?
ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ತೀರ್ಮಾನ ಆಗಿದೆ. ಎನ್ ಡಿ ಎ ಒಕ್ಕೂಟಕ್ಕೆ ಜೆ ಡಿ ಎಸ್ ಬಂದಿದೆ. ಅದರ ರಾಷ್ಟ್ರೀಯ ಅಧ್ಯಕ್ಷರು ಜೆ ಡಿ ಎಸ್ಸಿನ ಸರ್ವೋಚ್ಚ ಮುಖಂಡರಾದಂಥ ದೇವೇಗೌಡರು ಮತ್ತು ಕುಮಾರಸ್ವಾಮಿಯವರು ಒಟ್ಟಾಗಿ ಒಂದಾಗಿ ಭಾರತೀಯ ಜನತಾ ಪಕ್ಷವನ್ನು ತಳಮಟ್ಟದಲ್ಲಿ ಕಾರ್ಯಕರ್ತರ ಜೋಡಣೆಯನ್ನು ಮಾಡಿದ್ದಾರೆ. ಹಾಗಾಗಿ ಬೂತ್ ಮಟ್ಟದಲ್ಲಿ ಕಾರ್ಯಕರ್ತರ ಜೋಡಣೆ ಆಗಿರುವುದು, ನಾಯಕತ್ವದಲ್ಲಿ ಒಟ್ಟಾಗಿ ಒಂದಾಗಿ ಕೆಲಸ ಮಾಡ್ತಾ ಇರುವುದು, ಇಡೀ ಜೆ ಡಿ ಎಸ್ ನಮ್ಮ ಜೊತೆ ಸಂಪರ್ಕದಲ್ಲಿರುವುದು ನಮ್ಗೆ ಸಹಜವಾದಂಥ ನಮ್ಮ ಶಕ್ತಿಯನ್ನು ವೃದ್ಧಿಸುತ್ತೆ.
ಓಕೆ ಸರ್, ಈಗ ನೀವು ಕಳೆದ ಬಾರಿ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಕರಾವಳಿ ಜನರಿಗೆ ಕುಚಲಕ್ಕಿ ಕೊಡ್ತೀನಿ ಅಂತ ಏನೋ ಒಂದು ಘೋಷಣೆಯನ್ನೇ ಮಾಡಿದ್ರಿ. ಆ ಮಾತು ಈಗ ಚರ್ಚೆಗೆ ಬರ್ತಾ ಇದೆ.
ಈಗ ಈಗ ಚರ್ಚೆ ಬರ್ತಾ ಇರೋದಲ್ಲ, ಚುನಾವಣೆ ಆದ್ದರಿಂದ ಚರ್ಚೆ ಬರ್ತಾ ಇದೆ. ಸಾಮಾನ್ಯವಾಗಿ ನಮ್ಮೆರಡು ಜಿಲ್ಲೆಗಳಲ್ಲಿ ಕುಚಲಕ್ಕಿಯನ್ನು ಊಟ ಮಾಡ್ತಾರೆ. ಆ ಕುಚಲಕ್ಕಿಯನ್ನು ಕೊಡ್ಬೋದಾ ಅಂತ ನಾನು ಸರ್ಕಾರದಲ್ಲಿ ಮಂತ್ರಿ ಆಗಿದ್ದಾಗ ಆಹಾರದ ಅಧಿಕಾರಿಗಳನ್ನು ಕರೆದಿದ್ದೆ. ಆವಾಗ ಮೂರ್ನಾಲ್ಕು ರೀತಿಯ ತಳಿಗಳು ಬರುತ್ತೆ ಆ ಅಕ್ಕಿ ಕೆಂಪಕ್ಕಿ ಮಾಡೋದ್ರಲ್ಲಿ. ಒಂದು ಅಭಿಲಾಷ್ ಅಂತೇಳಿ, ಒಂದು ಎಮ್ ಒ ಫೋರ್ ಅಂತೇಳಿ, ಜಯ, ಇಂಥ ತಳಿಗಳೆಲ್ಲ ಬರುತ್ತೆ. ಅದಕ್ಕೆ ಬೆಂಬಲ ಬೆಲೆ ಖರೀದಿ ಮಾಡಲಿಕ್ಕೆ ಇರಲಿಲ್ಲ, ಇಲ್ಲಿವರೆಗೂ ಇರಲಿಲ್ಲ. ಅದಕ್ಕೆ ಬೆಂಬಲ ಬೆಲೆ ಖರೀದಿ ಮಾಡಲಿಕ್ಕೆ ಕೇಂದ್ರ ಜೊತೆಯಲ್ಲಿ ಸಂಪರ್ಕ ಮಾಡಿ ಅದಕ್ಕೆ ಸಹಮತವನ್ನು ಪಡ್ಕೊಂಡೆ ನಾನು. ಸಹಮತವನ್ನು ಪಡ್ಕೊಂಡು ಸುಮಾರು ಹದಿನಾರು ಸಾವಿರ ಕ್ವಿಂಟಾಲ್ ಅಕ್ಕಿಯನ್ನು ಒಂದು ಒಂದು ತಿಂಗಳಿಗೆ ಬೇಕಾಗುತ್ತೆ. ಹಾಗೆ ಮ ಹಾಗಾಗಬೇಕಾದ್ರೆ ಎಷ್ಟು ಭತ್ತ ಬೇಕು ಅನ್ನೋದ್ರ ಬಗ್ಗೆ ಸರ್ವೆ ಮಾಡಿದಾಗ ನಮ್ಮೆರಡು ಜಿಲ್ಲೆಯಲ್ಲಿ ಭತ್ತ ಸಿಗಲಿಲ್ಲ, ಕಡಿಮೆ ಆಗುತ್ತೆ ನಾವು ಭತ್ತ. ರಾಜ್ಯದಲ್ಲಿರುವಂಥ ಹಾಸನ, ಚಾಮರಾಜನಗರ ಮತ್ತು ಹಾವೇರಿ ಕಡೆಗಳಲ್ಲಿ ಈ ಭತ್ತ ಸಿಗುತ್ತೆ ಅಂತೇಳಿ ನಾವು ಅನುಮತಿಯನ್ನು ತಗೊಳ್ಳೋದ್ರೊಳಗೆ ಸ್ವಲ್ಪ ತಡ ಆಯಿತು. ಮುಂದಿನ ವರ್ಷ ಕೊಡಬೇಕು ಅಂತ ನಾವು ಯೋಚನೆ ಮಾಡಿದೆವು. ಅದಕ್ಕೆ ಬೇಕಾಗಿ ಈ ಭತ್ತದ ರೇಟ್ ಖರೀದಿ ಕ ಬೆಂಬಲ ಬೆಲೆ ಖರೀದಿ ಕಡಿಮೆ ಇತ್ತು, ಭತ್ತದ ರೇಟ್ ಜಾಸ್ತಿ ಇತ್ತು. ಪ್ರತಿ ಭತ್ತಕ್ಕೆ ಐವತ್ತು ಐನೂರು ರೂಪಾಯಿ ಕ್ವಿಂಟಲಿಗೆ ಮುಖ್ಯಮಂತ್ರಿಗಳು ಬೆಂಬಲವನ್ನು ಹೆಚ್ಚು ಮಾಡಿಕೊಟ್ರು ಇದಕ್ಕೋಸ್ಕರ. ಆದರೆ ಭತ್ತ ಖರೀದಿ ಸಂದರ್ಭದಲ್ಲಿ ಲೇಟ್ ಆಯಿತು. ಇಂಥ ಯೋಜನೆಗಳು ಬರುವಾಗ ಒಂದು ನೀರಾವರಿ ಯೋಜನೆ ತಗೊಂಡು ಬಂದರೆ ಎಂಟು ವರ್ಷ ಹತ್ತು ವರ್ಷ ಆಗಿಬಿಡುತ್ತೆ. ಒಂದು ರಾಷ್ಟ್ರೀಯ ಹೆದ್ದಾರಿ ಯಾವುದಾದ್ರೂ ಫ್ಲೈಓವರ್ ತೊಗೊಂಡು ಬಂದರೆ ಮೂರ್ನಾಲ್ಕು ವರ್ಷ ಆಗುತ್ತೆ. ಅದೇ ರೀತಿ ಕುಚ್ಚಲಕ್ಕಿ ಸ್ವಾತಂತ್ರ್ಯ ಬಂದು ಇಲ್ಲಿವರೆಗೂ ಕೂಡ ಅದರ ಕಲ್ಪನೆಯನ್ನು ಯಾರೂ ಮಾಡಿರಲಿಲ್ಲ.
ಈಗ ಕೊಟ್ಟಿರುವಂಥ ಅಕ್ಕಿ ಇದೆಯಲ್ಲ, ನಮ್ಮ ಕಡೆ ಊಟ ಮಾಡೋದಿಲ್ಲ, ಮಾರಾಟ ಮಾಡ್ತಾರೆ ಅನ್ನುವಂಥ ದೂರುಗಳಿದೆ. ಆ ಅಕ್ಕಿ ಸದುಪಯೋಗ ಆಗಬೇಕಾದ್ರೆ ಕುಚ್ಚಲಕ್ಕಿ ಕೊಡೋದು ಒಳ್ಳೇದಂತ ನಾನು ಅಭಿಪ್ರಾಯಪಟ್ಟಿದ್ದೆ. ಒಂದೆರಡು ವರ್ಷ ಬೇಕು ಅದಕ್ಕೆ, ಒಂದು ವರ್ಷದಾಗ ಮುಂದಿನ ವರ್ಷ ಆಗುತ್ತೆ. ಕಾಂಗ್ರೆಸ್ ಅವರು ಏನು ಹೇಳಿದ್ರು ಅಂದರೆ, ಶ್ರೀನಿವಾಸ ಪೂಜಾರಿ ಅವರು ಕುಚ್ಚಲಕ್ಕಿ ಕೊಡ್ತೇನೆ ಅಂತ ಹೇಳಿದ್ರು, ಕೊಟ್ಟಿಲ್ಲ. ನಾವು ಒಂದು ತಿಂಗಳೊಳಗೆ ಕೊಡ್ತೇನೆ ಅಂತ ಹೇಳಿದರು. ಈಗ ಹತ್ತು ತಿಂಗಳಾಯ್ತು, ಇನ್ನೂ ಕೊಟ್ಟಿಲ್ಲ. ಕೊಡಬೇಕಂತ ನಾನು ಹೇಳಿಲ್ಲ, ಆದರೆ ಒಂದು ಒಳ್ಳೆಯ ಯೋಚನೆ ಮಾಡುವಾಗ ಒಂದಷ್ಟು ಸಮಯಗಳು ಬೇಕಾಗುತ್ತೆ. ಏನೂ ಸಿಗದೇ ಇದ್ದಾಗ ಇದನ್ನು ಮಾಡೋದು ರೂಢಿ.
ಕರಾವಳಿ ಭಾಗದಲ್ಲಿ ಸೌಜನ್ಯ ಪ್ರಕರಣ ಏನಿದೆ, ಈಗ ಸೌಜನ್ಯ ಹೋರಾಟ ಸಮಿತಿಯವರು ನೋಟಾ ಒಂದು ಅಭಿಯಾನಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಉಡುಪಿ ಮತ್ತು ದಕ್ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ಲುವ ಅಭ್ಯರ್ಥಿಗಿಂತ ಹೆಚ್ಚು ನೋಟ ಚಲಾವಣೆ ಆಗಬೇಕು ಅಂತೇಳಿ ಅಭಿಯಾನ ಪ್ರಾರಂಭ ಮಾಡಿದ್ದಾರೆ.
ಪ್ರಜಾಪ್ರಭುತ್ವದಲ್ಲಿ ಮತದಾರರ ಹಕ್ಕು ಮತದಾನ. ನೋಟ ಕೊಡಬೇಕಾಗಿ ಕೇಳಿದರೆ ಕೊಡೋ ಹಕ್ಕಿದೆ. ಆದರೆ ನಾನು ವಿನಂತಿ ಮಾಡ್ತೇನೆ ಎಲ್ರಿಗೂ, ಸೌಜನ್ಯ ಪ್ರಕರಣ ಅನ್ನುವಂಥದ್ದು ಎಲ್ರಿಗೂ ನೋವಿನ ಸಂಗತಿ, ಅದರಲ್ಲೇನು ಯಾರದ್ದು ವಿವಾದಗಳಿಲ್ಲ. ನ್ಯಾಯ ಸಿಗಬೇಕಾದದ್ದು ಕ್ರಮ, ಅದರಲ್ಲಿ ವಾದವೇ ಇಲ್ಲ. ನಾವು ಬೆಂಬಲ ಕೊಡೋದನ್ನು ನಮ್ಮ ಪಾರ್ಟಿ ವತಿಯಿಂದ ಹೋರಾಟದವರೆಗೂ ನಾವು ಬೆಂಬಲ ಕೊಟ್ಟಿದ್ದೇವೆ. ಹೋರಾಟದಂದರೆ ಆ ನ್ಯಾಯಕ್ಕೆ, ಸೌಜನ್ಯ ಪರವಾದ ನ್ಯಾಯ ಸಿಗಬೇಕಂತ ನಾವು ಹೇಳಿದ್ದೇವೆ. ನನ್ನ ವಿನಂತಿ, ಈ ನೋಟಕ್ಕಿಂತ ಹೆಚ್ಚಾಗಿ, ಈ ನೋಟಕ್ಕಿಂತ ಒಂದಕ್ಕಿಂತ ಪ್ರಜಾಪ್ರಭುತ್ವದಲ್ಲಿ ತಮಗಿರೋ ಶಕ್ತಿಯನ್ನು ಬಳಸಿ ತಾವೆಲ್ಲರೂ ಒಟ್ಟಾಗಿ ಬೆಂಬಲಿಸಬೇಕು ಅಂತ ನಾವು ವಿನಂತಿ ಮಾಡ್ತೇವೆ. ಧನ್ಯವಾದ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.